ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಅಡುಗೆ ಮನೇಲಿ ಈ ವಸ್ತು ಖಾಲಿಯಾಗದಂತೆ ನೋಡ್ಕೊಳ್ಳಿ, ಖಾಲಿಯಾದ್ರೆ ಕಷ್ಟಗಳು ತಪ್ಪೋದೇ ಇಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಹರೇ ಶ್ರೀನಿವಾಸ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜೀವನದಲ್ಲಿ ಎಲ್ಲಾ ಕೆಲಸಗಳು ಸುಸೂತ್ರವಾಗೇ ನಡೀತಾ ಇರುತ್ತೆ. ಆದ್ರೆ ಇದ್ದಕ್ಕಿದ್ದಂತೆ ಯಾಕೋ ಕಷ್ಟಗಳು ಧುತ್ತಂತ ಎದುರಿಗೆ ಬಂದು ನಿಲ್ಲುತ್ತವೆ. ಜೀವನದಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತೇ ಆಗಲ್ಲ. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಹಣ ಕೈಯಲ್ಲಿ ನಿಲ್ಲೋದೇ ಇಲ್ಲ, ಅಥವಾ ದುಡಿಯೋ ದಾರಿಗಳೇ ಮುಚ್ಚಿ ಹೋಗುತ್ತವೆ. ಇದೆಲ್ಲದಕ್ಕೆ ಕಾರಣ ಏನು, ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದೇ ಗೊತ್ತಾಗಲ್ಲ. ಕಾರಣ ಗೊತ್ತಾಗದೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಇದೆಲ್ಲದಕ್ಕೂ ಕಾರಣ ನಿಮ್ಮ ಅಡುಗೆ ಮನೆ ಅಂತಂದ್ರೆ ನೀವು ನಂಬಲೇಬೇಕು. ಹೌದು, ಅಡುಗೆ ಮನೇಲಿ ಈ ಕೆಲ ಪದಾರ್ಥಗಳನ್ನ ಎಂದಿಗೂ ಖಾಲಿಯಾಗೋದಕ್ಕೆ ಬಿಡಬಾರದು. ಬಿಟ್ರೆ ಕಷ್ಟ ತಪ್ಪೋದಿಲ್ಲ ಅನ್ನೋ ಕುತೂಹಲಕಾರಿ ರಹಸ್ಯ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಅಡುಗೆ ಮನೆಗೆ ವಿಶೇಷವಾದ ಸ್ಥಾನ ಇದೆ. ಅಡುಗೆ ಮನೆಯಲ್ಲಿ ನಾವು ಮಾಡುವಂತಹ ಕೆಲವೊಂದು ಸಣ್ಣ ತಪ್ಪುಗಳಿಂದ ಜೀವನದಲ್ಲಿ ಕಷ್ಟಗಳು ಕಡಿಮೆ ಆಗೋದಿಲ್ಲ ಮತ್ತು ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಎದುರಿಗೆ ಬಂದು ನಿಲ್ತಾನೆ ಇರುತ್ತವೆ. ಅಡುಗೆ ಮನೆಯಲ್ಲಿ ನಡೆಯುವ ಕೆಲ ತಪ್ಪುಗಳು ಮಾತೆ ಮಹಾಲಕ್ಷ್ಮಿಗೆ ಇಷ್ಟವಾಗೋದಿಲ್ವಂತೆ. ಅಡುಗೆ ಮನೆಯಲ್ಲಿ ಅಡುಗೆಗೆ ಉಪಯೋಗಿಸೋ ಸಾಮಾನುಗಳು ಕೇವಲ ಅಡುಗೆ ರುಚಿಯನ್ನ ಮಾತ್ರ ಹೆಚ್ಚಿಸತ್ವೆ ಅನ್ಕೊಳ್ಬೇಡಿ, ಜೀವನವನ್ನು ಬದಲಾಯಿಸುತ್ತವೆ. ಹಾಗಾಗಿ ಈ ಪದಾರ್ಥಗಳನ್ನ ಅಡುಗೆ ಮನೆಯಲ್ಲಿ ಖಾಲಿಯಾಗದಂತೆ ನೋಡ್ಕೊಳ್ಳಿ. ಇಲ್ಲದೇ ಇದ್ರೆ ಹಣಕಾಸಿನಲ್ಲಿ ತುಂಬಾ ಸಮಸ್ಯೆ ಎದುರಾಗುತ್ತೆ. ಸಾಮಾನ್ಯವಾಗಿ ಕೆಂಪು ಮೆಣಸಿನ ಬಗ್ಗೆ ನಿಮಗೆಲ್ಲ ಗೊತ್ತಿರುತ್ತೆ. ಕೆಂಪು ಮೆಣಸನ್ನ ಸೂರ್ಯ ಮತ್ತು ಮಂಗಳ ಗ್ರಹಕ್ಕೆ ಹೋಲಿಸಲಾಗುತ್ತೆ. ಇದನ್ನ ಅಡುಗೆ ಮನೆಯಲ್ಲಿಟ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಕಷ್ಟಗಳು ದೂರವಾಗುತ್ತವೆ, ಯಾವುದೇ ದುರ್ಘಟನೆಗಳು ಸಂಭವಿಸೋದಿಲ್ಲ, ಜೊತೆಗೆ ಸಾಲದಿಂದನೂ ಮುಕ್ತಿ ಪಡಿಬೋದು ಅಂತ ಹೇಳಲಾಗುತ್ತೆ. ಪ್ರತಿ ಪೂಜೆ ಮತ್ತು ಶುಭ ಕಾರ್ಯಗಳಲ್ಲಿ ಅಕ್ಕಿ ಅಥವಾ ಅಕ್ಷತೆ ಬಳಕೆ ಕಡ್ಡಾಯವಾಗಿ ಮಾಡಲಾಗುತ್ತೆ. ಅಕ್ಕಿಯು ಮಂಗಳಕರ ಸಂಕೇತವಾಗಿದೆ. ಅಡುಗೆ ಮನೆಯಲ್ಲಿ ಅಕ್ಕಿ ಸಂಪೂರ್ಣವಾಗಿ ಖಾಲಿಯಾಗಬಾರದು. ಹೀಗಾದ್ರೆ ಶುಕ್ರದೋಷ ಬರುವಂತಹ ಸಾಧ್ಯತೆ ಹೆಚ್ಚು. ಅಕ್ಕಿ ಸದಾ ಮನೆಯಲ್ಲಿದ್ರೆ ಚಂದ್ರಬಲ ನೀಡೋದ್ರಿಂದ ಅಕ್ಕಿ ಮನೆಯಲ್ಲಿ ಖಾಲಿಯಾಗದೇ ಇರೋ ತರ ನೋಡ್ಕೊಳ್ಳಿ. ಐದು ಕೆಜಿ ಹತ್ತು ಕೆಜಿ ತಂದು ಇಟ್ಕೊಳ್ಳಿ. ಮನೇಲಿ ಅನ್ನವಿದ್ರೆ ಲಕ್ಷ್ಮೀದೇವಿಯು ಪ್ರಸನ್ನಳಾಗಿ ಸಂಪತ್ತನ್ನ ದಯಪಾಲಿಸ್ತಾಳೆ.
ತುಪ್ಪದ ವಿಶೇಷತೆ ಎಲ್ರಿಗೂ ಗೊತ್ತೇ ಇದೆ. ಮನೇಲಿ ಯಾವುದೇ ಹಬ್ಬಗಳಲ್ಲಿ ನಾವು ಸಿಹಿ ಸೇವಿಸುವಾಗ ತುಪ್ಪವನ್ನ ಬಳಸ್ತೀವಿ. ಸೂರ್ಯನನ್ನ ಗ್ರಹಗಳ ಅಧಿಪತಿ ಅಂತ ಕರೆಯಲಾಗುತ್ತೆ. ಸೂರ್ಯನ ಅನುಗ್ರಹ ನಿಮ್ಮ ಮೇಲಿರ್ಬೇಕು ಅಂತಂದ್ರೆ ತುಪ್ಪ ಖಾಲಿಯಾಗದಂತೆ ನೋಡ್ಕೊಳ್ಬೇಕು. ಅರಿಶಿನವನ್ನು ಕೂಡ ಪೂಜೆ ಮತ್ತು ಶುಭ ಕಾರ್ಯಗಳಲ್ಲಿ ಬಳಸಲಾಗುತ್ತೆ. ಅಡುಗೆಯಲ್ಲಿ ಬಣ್ಣ, ರುಚಿ ತರೋದ್ರ ಜೊತೆಗೆ ಆರೋಗ್ಯವನ್ನು ಕೂಡ ಹೆಚ್ಚಿಸತ್ತೆ. ಗುರುಬಲ ಚೆನ್ನಾಗಿರ್ಬೇಕು ಅಂತಂದ್ರೆ ಮನೇಲಿ ಅರಿಶಿನ ಖಾಲಿಯಾಗದಂತೆ ನೋಡ್ಕೊಳ್ಳಿ. ಇದು ವಿಷ್ಣುವಿಗೆ ತುಂಬಾ ಪ್ರಿಯವಾಗಿದೆ. ಹಾಗಾಗಿ ಅರಿಶಿನ ಖಾಲಿಯಾಗದಂತೆ ಎಚ್ಚರಿಕೆ ವಹಿಸಬೇಕು. ಅರಿಶಿನ ಖಾಲಿಯಾಗೋದ್ರಿಂದ ಮಕ್ಕಳ ಕಲಿಕೆಯ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಅಲ್ಲದೆ ಮನೇಲಿ ಶುಭ ಕಾರ್ಯಗಳಲ್ಲಿ ತೊಂದರೆಯಾಗತ್ತೆ. ಇನ್ನು ಬೇಳೆಕಾಳುಗಳ ಬಗ್ಗೆ ಹೇಳೋದಾದ್ರೆ ತೊಗರಿಬೇಳೆ ಮತ್ತು ಸಕ್ಕರೆ ಇವು ಮಂಗಳನಿಗೆ ಸಂಬಂಧ ಪಡೋದ್ರಿಂದ ಇವನ್ನು ಕೂಡ ಖಾಲಿಯಾಗದಂತೆ ಎಚ್ಚರ ವಹಿಸಿ. ವಾಸ್ತುಶಾಸ್ತ್ರದಲ್ಲಿ ಉಪ್ಪಿಗೆ ಬಹಳ ಮಹತ್ವ ಇದೆ. ಉಪ್ಪಿಲ್ಲದೆ ಅಡಿಗೆ ಕೂಡ ಅಪೂರ್ಣವಾಗುತ್ತೆ. ಉಪ್ಪು ಕೂಡ ಅಡುಗೆ ಮನೆಯಲ್ಲಿ ಇರಲೇಬೇಕು. ಉಪ್ಪು ಇನ್ನೇನು ಖಾಲಿಯಾಗ್ತಾ ಇದೆ ಅನ್ನುವಾಗ್ಲೇ ಕೆಲವು ಉಪ್ಪಿನ ಪಾಕೆಟ್ಗಳನ್ನ ಮುಂಚಿತವಾಗಿ ತಂದಿಡಿ. ಒಂದು ವೇಳೆ ಅಡುಗೆ ಮನೆಯಲ್ಲಿ ಉಪ್ಪು ಸಂಪೂರ್ಣವಾಗಿ ಖಾಲಿಯಾದ್ರೆ ಮನೇಲಿ ನಕಾರಾತ್ಮಕತೆ ಹೆಚ್ಚುತ್ತೆ, ವಾಸ್ತುದೋಷ ಉಂಟಾಗುತ್ತೆ ಮತ್ತು ಆರ್ಥಿಕ ಪರಿಸ್ಥಿತಿಯು ಕೂಡ ಹದಗೆಡುತ್ತೆ. ಇದಲ್ಲದೆ ಇದು ಅಡುಗೆ ಮನೆಯಲ್ಲಿ ಕೆಲಸ ಮಾಡುವ ಮಹಿಳೆಯರ ಮೇಲೆ ಪರಿಣಾಮ ಬೀರುತ್ತೆ. ಅಡುಗೆ ಮನೆಯಲ್ಲಿ ಹಿಟ್ಟು ಖಾಲಿಯಾಗದಂತೆ ನೋಡ್ಕೊಳ್ಳಿ. ಹಿಟ್ಟು ಸಂಪೂರ್ಣವಾಗಿ ಖಾಲಿಯಾದ್ರೆ ಇದರಿಂದ ಮನೆಯಲ್ಲಿ ಬಡತನ ಮತ್ತು ಸಮಾಜದಲ್ಲಿ ಗೌರವ ಮತ್ತು ಘನತೆಗೆ ಹೆಚ್ಚು ಪರಿಣಾಮ ಬೀಳುತ್ತೆ. ಇನ್ನು ಮಸಾಲೆ ಪದಾರ್ಥಗಳನ್ನ ಅಡುಗೆಲಿ ಯೂಸ್ ಮಾಡ್ತಿದ್ರೆ ಖಾಲಿಯಾಗದಂತೆ ನೋಡ್ಕೊಳ್ಳಿ. ಧನಿಯಾ, ಪುದೀನ ಇವು ಬುಧ ಗ್ರಹಕ್ಕೆ ಸಂಬಂಧಿಸಿರೋದ್ರಿಂದ ಇದು ನಿಮ್ಮ ಕರಿಯರ್, ಕೆಲಸದ ಮೇಲೆ ಪರಿಣಾಮ ಬೀರುತ್ತೆ. ಇದರಿಂದ ಶುಭ ಕಾರ್ಯಗಳಿಗೆ ತೊಂದರೆಯಾಗುತ್ತೆ. ಒಂದು ವೇಳೆ ಮಸಾಲೆ ಪದಾರ್ಥ ಖಾಲಿಯಾದ್ರೆ ಆ ಜಾಗದಲ್ಲಿ ಬೆಲ್ಲ ಇಡಿ. ಇದರಿಂದ ಸಾಲದಿಂದ ಮುಕ್ತಿ ಪಡಿಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಸಾಸಿವೆ ಎಣ್ಣೆಯು ಶನಿದೇವರಿಗೆ ಸಂಬಂಧಿಸಿದೆ ಅಂತ ನಂಬಲಾಗಿದೆ. ಅಡುಗೆ ಮನೆಯಲ್ಲಿ ಸಾಸಿವೆ ಎಣ್ಣೆ ಖಾಲಿಯಾದ್ರೆ ಶನಿಯು ಕೋಪಗೊಳ್ತಾನೆ. ಸಾಸಿವೆ ಎಣ್ಣೆಯನ್ನ ಮನೆಯಲ್ಲಿ ಖಾಲಿಯಾಗದೇ ಇರೋ ಹಾಗೆ ನೋಡ್ಕೊಳ್ಳಿ. ಯಾಕೆ ಅಂತಂದ್ರೆ ಈ ಸಾಸಿವೆ ಎಣ್ಣೆಯು ಶನಿಗ್ರಹದ ಸ್ಥಾನವನ್ನ ಸೂಚಿಸತ್ತೆ. ಸಾಧ್ಯವಾದ್ರೆ ಪ್ರತಿ ಶನಿವಾರ ಈ ಎಣ್ಣೆಯನ್ನ ದಾನ ಮಾಡೋದು ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಈ ಎಣ್ಣೆ ಅಕಸ್ಮಾತ್ ಮನೆಯಲ್ಲಿ ಖಾಲಿಯಾದ್ರೆ ಅದು ಶನಿಯನ್ನ ದುರ್ಬಲಗೊಳಿಸಿ ಮನೆಯಲ್ಲಿ ಕೆಲವೊಂದು ಸಮಸ್ಯೆಗಳನ್ನ ವೃದ್ಧಿಸತ್ತೆ. ಹಾಗಾಗಿ ಯಾವತ್ತಿಗೂ ಈ ತಪ್ಪನ್ನ ನೀವು ಮಾಡಬೇಡಿ. ಇನ್ನೂ ಕೆಲವೊಂದು ವಸ್ತುಗಳನ್ನ ಖಾಲಿಯಾಗದಂತೆ ನೋಡ್ಕೊಳ್ಬೇಕು. ಮನೇಲಿರುವಂತಹ ನೀರಿನ ಪಾತ್ರೆಗಳು ನಮ್ಮ ಸಮೃದ್ಧಿಯನ್ನ ಸಂಕೇತಿಸುತ್ತವೆ. ಹಾಗಾಗಿ ಎಂದಿಗೂ ಅದನ್ನ ಖಾಲಿ ಬಿಡಬಾರದು. ನೀರಿನಿಂದ ತುಂಬಿದ ಪಾತ್ರೆಗಳು ಬಹಳ ಮಂಗಳಕರ.
ನೀರು ಲಭ್ಯವಿಲ್ಲದಿದ್ದಾಗ ಯಾವುದೇ ಸಮಸ್ಯೆ ಉಂಟಾಗದಂತೆ ಯಾವಾಗ್ಲೂ ಅಗತ್ಯಕ್ಕಿಂತ ಸ್ವಲ್ಪ ಹೆಚ್ಚು ನೀರನ್ನೇ ಸಂಗ್ರಹಿಸಿ. ನೀರು ತುಂಬುವ ಪಾತ್ರೆಗಳನ್ನ ಖಾಲಿ ಇಡೋದು ಒಳ್ಳೆಯದಲ್ಲ. ಇದು ಆರ್ಥಿಕ ಸಂಕಷ್ಟ ಮತ್ತು ಅಪಪ್ರಚಾರಕ್ಕೂ ಕಾರಣವಾಗುತ್ತೆ. ಒಲೆ ಮೇಲೆ ಸುಮ್ಮನೆ ಪಾತ್ರೆಗಳನ್ನ ಇಡೋದು ಅನೇಕರಿಗೆ ಅಭ್ಯಾಸ. ನೀವು ಅಡುಗೆ ಮಾಡದೇ ಇದ್ರೆ ಒಲೆಯ ಮೇಲೆ ಪಾತ್ರೆಗಳನ್ನ ಖಾಲಿ ಇಡಬೇಡಿ. ಒಲೆ ಮೇಲೆ ಖಾಲಿ ಪಾತ್ರೆಗಳನ್ನ ಇಡೋದು ನಿಮ್ಮ ಹಣಕಾಸಿನ ಬಜೆಟ್ ಅನ್ನ ಹಾಳು ಮಾಡುತ್ತೆ. ಯಾವುದೇ ಕಾರಣವಿಲ್ಲದೆ ವೆಚ್ಚಗಳು ಸೃಷ್ಟಿಯಾಗುತ್ತೆ ಮತ್ತು ಈ ಕಾರಣದಿಂದ ಅಸಮಾಧಾನ ಮನೆ ಮಾಡುತ್ತೆ.